A1TV news Chintamani ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿದ್ಯಾರ್ಥಿಗಳು ಮುಂದಿನ ಉತ್ತಮ ಸಮಾಜದ ಪ್ರಜೆಗಳಾಗಿ: ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್. ಹೌದು ವೀಕ್ಷಕರೇ, ಕಾಲೇಜಿನ ಇಂದಿನ ವಿದ್ಯಾರ್ಥಿಗಳು ಮುಂದಿನ ಉತ್ತಮ ಸಮಾಜದ ಪ್ರಜೆಗಳಾಗಿ ಯಾವುದೇ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ಳದೆ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿ ತರುವ ಕೆಲಸ ಮಾಡಬೇಕೆಂದು ನಗರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ತಿಳಿಸಿದರು. ಚಿಂತಾಮಣಿ ನಗರದ ಪ್ರಥಮ ದರ್ಜೆ ಹಾಗೂ ಸ್ನಾತಕೋತ್ತರ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ 2.0 ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದರು. ನಗರ ಆರೋಗ್ಯ ಕೇಂದ್ರದ ಡಾಕ್ಟರ್ ಬಸವ ಮಂಜೇಶ್ ಮಾತನಾಡಿ, ತಂಬಾಕು ಸೇವನೆಯಿಂದ ಮತ್ತು ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಕಾಲೇಜಿನ ಎನ್ಎಸ್ಎಸ್ ಮತ್ತು ಎನ್ಸಿಸಿ ಹಾಗೂ ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಮಂಜುನಾಥ್, ಜಿಲ್ಲಾ ತಂಬಾಕು ಘಟಕ ಪಿಟಿ ಪ್ರೆಸೆಂಟೇಷನ್ ಮೂಲಕ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕುಸುಮಾ ಮಂಗಳ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ನಗರ ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಶಾಲೆಯ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅನ್ಸುತ್ತೆ. ಆ ಮೋಟಿವೇಶನಲ್ ವೀಡಿಯೋಸ್ಗಳಲ್ಲಿ ನೀವು ಒಬ್ಬರು ಅಚೀವರ್, ಏನು ಸಾಧನೆ ಮಾಡೋಕ್ಕಾಗದಿರೋಂಥದ್ದು ಏನೂ ಇಲ್ವೇ ಇಲ್ಲ. ಮೊದಲನೇದಾಗಿ ಭಾರತ ದೇಶ ತುಂಬ ಒಳ್ಳೆಯ ದೇಶ. ನೀವೇನು ಅನ್ಕೋತೀರೋ ಅದನ್ನು ಸಾಧನೆ ಮಾಡ್ಬೋದು. ಸರ್ಕಾರ ಮತ್ತು ಸಾಕಷ್ಟು ಇಲಾಖೆಗಳು ನಿಮ್ಮ ಜೊತೆ ಕೈ ಜೋಡಿಸುತ್ತೆ. ನೀವು ನಮ್ಮಂಥ ಅಧಿಕಾರಿ ಹತ್ರ ಬಂದು ಸರ್ ನಾನು UPSC ಆಗಬೇಕು ಅಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ, ನಿಮ್ಗೆ ಏನು ಫೀಸಸ್ ಇದೆ ಕಟ್ಟೋಷ್ಟು ಖುಷಿ ನಮಗಿರುತ್ತೆ. ನನಗೇನು ಬೇಕು ಸರ್, ನಾನು ಓದ್ಬೇಕು ಸರ್, ಬುಕ್ಸ್ ಬೇಕು ಅಂತೇಳಿ ನಾನೇ ಅಂತಲ್ಲ, ಇಲ್ಲಿ ಕೂತಂಥ ಸಾವಿರ ನಮ್ಮ ಸ್ನೇಹಿತರು ಎಲ್ಲ ನಿಮ್ಗಳಿಗೆ ಅನುಕೂಲ ಮಾಡಿಕೊಡುವಂಥ ಹುಮ್ಮಸ್ಸು ಇಟ್ಕೊಂಡಿದ್ದಾರೆ. ಬಟ್ ಆ ಒಂದು ಯೋಚನೆ ಮತ್ತು ಆ ಒಂದು ದಿಕ್ಕು ನಿಮ್ಮಲ್ಲಿರಬೇಕು. ಇವೆಲ್ಲ ಅಡ್ಡ ರಸ್ತೆಗಳು ಯಾವುದು? ಸಿಗರೇಟ್ ಸೇದೋದು, ತಂಬಾಕು ಸೇದೋದು, ಕುಡಿಯೋದು, ಇದೆಲ್ಲ ಅಡ್ಡ ರಸ್ತೆಗಳು. ಏನು ನಿಮ್ಮ ಕನಸುಗಳಿರುತ್ತೆ, ನಿಮ್ಮ ತಂದೆ ತಾಯಿಗಳ ಕನಸೇನಿರುತ್ತೆ, ಅದನ್ನು ಹಾಳು ಮಾಡೋಂಥ ಯೋಜನೆಗಳಿವೆಲ್ಲ. ಈಗ ಸಾಹೇಬ್ರು ಹೇಳಿದ ಪ್ರಕಾರ ಒಂದು ಕ್ಷಣಿಕ ಸುಖ, ಅದೇನು ಡೋಪಮೈನ್ ಬರುತ್ತೆ, ಒಂದು ಕ್ಷಣಿಕ ಸುಖ. ಅಥವಾ ನಮ್ಮ ಫಿಲಮ್ ಹೀರೋಗಳು ಹೆಂಗೆ ಸೇರ್ತಾರೆ, ಅವ್ರ ಸಂಬಳ ದುಡ್ಡು ತೊಗೊಂಡು ಅವರು ಬದುಕೋತಾರೆ. ಒಂದ್ಸರಿ ಸಿಗರೇಟ್ ಸೇರ್ತಾನೆ, ಒಂದು ಫಿಲಮ್ ಮಾಡ್ತಾನೆ, ಕೋಟ್ಯಾಂತರ ರೂಪಾಯಿ ದುಡಿತಾನೆ. ಆ ಕೋಟ್ಯಾಂತರ ರೂಪಾಯಿ ಕೊಟ್ಟಿರೋಂಥದ್ದು ನೀವು, ಅವ್ನು ಮಜಾ ಮಾಡ್ತಾನೆ. ಬಟ್ ನಾವು ಇಷ್ಟು ಜನ ನಿಮ್ಗಿಂತ ವಯಸ್ಸಿನಲ್ಲಿ ದೊಡ್ಡವರೆಲ್ಲ ತಿಳ್ಕೊಂಡಿರೋಂಥದ್ದು, ಇದೆಲ್ಲ ತುಂಬ ದೂರ ಬರೋದಿಲ್ಲ. ಮೊದಲನೇದು ನಿಮ್ಮ ಸಾಧನೆಗೆ ನಿಮ್ಮ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿದ್ರೆ ನೀವೇನು ಬೇಕಾದ್ರೂ ಮಾಡ್ಬೋದು. ಇವತ್ತಿನ ದಿನ ನಿಮಗೆ ಇಲ್ಲಪ್ಪ ಏನು ಸಾಧನೆ ಮಾಡೋಕ್ಕೆ ಆಗತ್ತಾ ಇಲ್ಲ ಅಂತ ಯೋಚನೆ ಇರ್ತದೆ. ನಿಮ್ಮ ಮೊದಲನೇ ಆಸ್ತಿ ನಿಮ್ಮ ವಯಸ್ಸು ಮತ್ತು ನಿಮ್ಮ ಆರೋಗ್ಯ. ಈಗ ನನಗೆ 100 ಮೀಟರ್ ಓಡು ಅಂದರೆ ಇವತ್ತಿನ ಒಂದು ದಿವಸ ಓಡೋಕ್ಕಾಗೋದೇ ಇಲ್ಲ ನನಗೆ. ಯಾಕಂದರೆ ಆ ಶಕ್ತಿ ಯುಕ್ತಿ ಎಲ್ಲ ನಿಮ್ಮಲ್ಲಿಲ್ಲ, ವಯಸ್ಸಿಲ್ಲ. ಸೊ ಅದಕ್ಕೆ ಸರಿಯಾದ ಒಂದು ದಾರಿ ತೋರಿಸಿ ಮತ್ತು ಈ ದುಶ್ಚಟಗಳು ಸೇರಬೇಡಿ. ಅದನ್ನು ತೋರಿಸಿರೋ ಪ್ರಕಾರ ಎಲ್ಲ ಕ್ರೈಮಿಗೆ ಅಲ್ಟಿಮೇಟ್ ಬರೋದು ಕಳ್ತನ ಪಳ್ತನ. ಈಗ ಯಾರು ಜೈಲಲ್ಲಿ ಸುಮಾರು ಜನ ಇದ್ದಾರೆ, ಏನಕ್ಕಿದ್ದಾರೆ ಹೇಳಿ? ಈ ಥರ ದುರಭ್ಯಾಸ ಇದೆ. ನಮ್ಮಲ್ಲಿ ಒಬ್ಬ ಕಳ್ಳನ ಹಿಡ್ಕೊ ಬಂದಿದ್ದೆ ನಾನು ಆಂಧ್ರದಿಂದ. ಅವ್ನು ಇಷ್ಟೇ, ಏನಪ್ಪ ಮಾಡ್ತಿದ್ದೆ ಅಂದರೆ ಸುಮಾರು ಒಂದು ಅಭ್ಯಾಸನೇ ಇತ್ತು. ಅವ್ನು ಓದಿಲ್ಲ, ತಿಳ್ಕೊಂಡಿಲ್ಲ, ಹೋಗೋದು ಮನೆಗಳಿಗೆ ಹೋಗೋದು, ಕಳ್ತನ ಮಾಡೋದು. ಕಳ್ತನ ಮಾಡಿ ಏನು ಮಾಡ್ತೀಯಪ್ಪ ಸರ್, ನಾಲ್ಕು ಜನ ಫ್ರೆಂಡ್ಸ್ ಅವರೇ, ಅವ್ರ ಜೊತೆ ಹೋಗಿ ಕುಡಿತೀನಿ, ತಿಂತೀನಿ, ಮುಗೀತದೆ, ಮತ್ತಿನ್ನು ಶುರು ಆಗುತ್ತೆ. ಇದನ್ನೇ ಮಾಡೋದು. ಏನಕ್ಕಂದ್ರೆ ವಿದ್ಯೆ ಇಲ್ಲ. ವಿದ್ಯೆ ಇಲ್ಲ ಅಂದರೆ ಏನು ಅರ್ಥನೂ ಆಗಲ್ಲ. ಕುಡಿಯೋದು ಏನು ಫಿಲಮಲ್ಲಿ ನೋಡ್ತಾರೆ, ಗುರು ಅವ್ನು ಮಜಾ ಮಾಡ್ತಾನೆ, ನಾನು ಯಾಕೆ ಮಾಡಬಾರ್ದು ಅಂತ. ನೋಡಿ, ಮಜಾ ಮಾಡೋಕ್ಕೂ ಒಂದು ಟೈಮ್ ಇದೆ, ಮದುವೆ ಆಗೋಕ್ಕೂ ಒಂದು ಟೈಮ್ ಇದೆ, ಎಲ್ಲದಕ್ಕೂ ಒಂದು ಟೈಮ್ ಇದೆ. ಮೊದಲು ಈ ವಯಸ್ಸಿನಲ್ಲಿ ನಿಮಗೆ ಸಾಧನೆ ಮಾಡೋಂಥದ್ದು, ನಿಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರೋಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಏನೋ ನಿಮ್ಮ ವಯಸ್ಸುಗಳಲ್ಲಿ ಟೆಂಡೂಲ್ಕರ್ ಆಗಲಿ, ಕೊಹ್ಲಿ ಆಗಲಿ, ಅವ್ನು ಈ ಥರದ್ದೆಲ್ಲ ದುರಭ್ಯಾಸ ಮಾಡಿಸಿದ್ರೆ ಅಷ್ಟು ದೂರ ಬರ್ತಾನೆ ಇರಲಿಲ್ಲ ಅವರು. ಏನೋ ಒಂದು ತ್ಯಾಗ ಮಾಡಬೇಕಾಗತ್ತೆ, ಒಂದು ದೃಢ ನಿರ್ಧಾರ ಇರಬೇಕಾಗತ್ತೆ. ಆ ಥರ ನಿಮ್ಗಳಿಗೆ ಯಾಕೆ ಹೇಳ್ತೀವಿ ಅಂದರೆ, ನಾಳೆ ದಿನ ನೀವು you are going to be the pillars of the country. ಇವತ್ತೆಲ್ಲ ನಾಳೆ ಯಾವುದೋ ಒಳ್ಳೆ ಕೆಲಸಕ್ಕೆ ಹೋಗ್ತೀರಿ, ನಮ್ಮ ದೇಶದ ಉದ್ಧಾರ ಮಾಡ್ತೀರಿ ಅನ್ನೋ ಒಂದು ಮಹತ್ತರ ಒಂದು ನಂಬಿಕೆಯಲ್ಲಿ ನಾವು ನಿಮ್ಗಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೀವಿ. ಅಡ್ಡದಾರಿ ಅಂಥದ್ದು, ರಸ್ತೆ ಏನಂತೀರಿ, ದಾರಿ ತಪ್ಪಿ ನೀವು ಗುರಿ ತಪ್ಪಿ ಹೋಗುವಂಥ ಸಾಕಷ್ಟು ಸಾಧನೆಗಳಿದೆ, ವಿಧಾನಗಳಿದೆ. ಆಚೆ ಹೋದರೆ ಅವ್ನು ಏನಾದರೂ ಕೇಳೋದು ತಂಬಾಕು ಕೊಡು ಅಂದರೆ 420 820 ಕೆಳಗೆ ಕೊಡ್ತಾರೆ. ಹಾಳಾಗೋದು ನಿಮ್ಮ ಆರೋಗ್ಯ. ಅದಕ್ಕೆ ಹಾಸ್ಪಿಟ್ಲ್ ಕಾಯ್ತಾ ಇದ್ದಾರೆ, ದುಡ್ಡು ತೊಗೊಬೇಕು. ವೀಕ್ನೆಸ್ಸು ಬಿಡಬಾರ್ದು. ಬೆಳಗ್ಗೆ ಎದ್ದೊಳ್ಬೇಕು, ಎಕ್ಸಸೈಸ್ ಮಾಡಬೇಕು. ಅದು ನೀವೇನು ಎಕ್ಸಸೈಸ್ ಮಾಡ್ತೀರೋ ಅದು ನಿಮಗೆ ದಾರಿದೀಪ ಆಗುತ್ತೆ. Minimum at least 1 hour walk ಮಾಡಬೇಕು. ಹುಡುಗರು ವಾಕ್ ಅಲ್ಲೇ ಜಾಗ್ ಮಾಡಬೇಕು ಅಟ್ಲೀಸ್ಟ್ 1 ಅವರ್. ಇದೊಂದು ಇರಬೇಕು, ಸ್ಫೂರ್ತಿ ಇರಬೇಕು, ಆ ಒಂದು ಜೋಶ್ ಇರಬೇಕು, ಮಾಡಬೇಕು. ಇದೆಲ್ಲ ಕೈಯಲ್ಲಿ ಆಗ್ದಿರೋದು, ಸಿಗರೇಟ್ ಸೇದೋದು, ಎಣ್ಣೆ ಹೊಡಿಯೋದೆಲ್ಲ ಕೈಯಲ್ಲಿ ಆಗ್ದಿರೋಂಥವು. ಸಣ್ಣ ಸಣ್ಣ ವಿಷಯಗಳಿಗೆ ತಲೆ ಕೆಡಿಸ್ಕೊಂಡು ಗುರು ನಂಗೆ ಟೆನ್ಷನ್ ಗುರು, ನಾನು ಬದುಕೋಕ್ಕಾಗಲ್ಲ ಗುರು ಅನ್ನೋದು. ಯಾವುದೇ ಪ್ರಾಬ್ಲಮ್ಗೆ ಯಾವತ್ತೂ ಸೊಲ್ಯೂಷನ್ ಇದ್ದೇ ಇರುತ್ತೆ. ಮತ್ತು ಎಲ್ಲ ಪ್ರಾಬ್ಲಮ್ಗಳು ಕ್ಷಣಿಕ, ಒಂದಿನ ಎರಡು ದಿನ, 3 ದಿನ, 4ನೇ ದಿನ ಹಿಂದೆ ತಿರುಗಿ ನೋಡಿದ್ರೆ ಇಷ್ಟು ಇಷ್ಟ ಇರುತ್ತೆ ಕಾಣಿಸುತ್ತೆ. ಸೊ ಎಲ್ಲೂ ಲೂಸ್ ಹೋಪು ಕಳ್ಕೊಬೇಡಿ. ನೀವೆಲ್ಲ ಸ್ಟ್ರಾಂಗ್ ಇದ್ದೀರಿ, ಇನ್ನೂ ಸ್ಟ್ರಾಂಗ್ ಆಗಬೇಕು ಮತ್ತು ಒಳ್ಳೆ ಹೆಸರು ತರಬೇಕು. ಸ್ಕೂಲು ಕಾಲೇಜಲ್ಲಿ ನಿಮ್ಮ ತಂದೆ ತಾಯಿಗಳು ಒಳ್ಳೇದಾಗಲಿ.
ಕಾರ್ಯಕ್ರಮಗಳಿವೆ. ಸುಮಾರು ಒಂದು 35ರಿಂದ 40 ಕಾರ್ಯಕ್ರಮಗಳಿವೆ. ಸೊ ಈ ರಾಷ್ಟ್ರೀಯ ಕಾರ್ಯಕ್ರಮಗಳೆಲ್ಲ ಏನು ಅಂದರೆ ಪ್ರಿವೆಂಟಿವ್, ನಿಯಂತ್ರಣ ಮಾಡುವಂಥದ್ದು. ಚಿಕಿತ್ಸಾತ್ಮಕ ಅದು ಕಾಯಿಲೆ ಬಂದಮೇಲೆ. ಸೊ ಈ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಅನ್ನೋದು ಒಂದು. ಸೊ ಇದು ನಾವು ಪ್ರತಿಯೊಂದು ಕಡೆ ಕೂಡ ನಾವು ಗ್ರಾಮಗಳಲ್ಲಾಗಲಿ, ನಗರಗಳಲ್ಲಾಗಲಿ, ಶಾಲೆಗಳಲ್ಲಾಗಲಿ, ಏನು ಓದದೇ ಇರೋರ್ಗಾಗಲಿ, ಪ್ರತಿಯೊಂದು ಕಡೆಯೂ ನಾವು ಅರಿವು ಮೂಡಿಸ್ಕೊತಾ ಇದನ್ನು ಬರ್ತಾ ಇರ್ತೀವಿ. ಎಲ್ಲದರಲ್ಲೂ ಇಂಪಾರ್ಟೆಂಟ್ ಏನಂದರೆ ಆರೋಗ್ಯ. ಆಗಲೇ ಹೇಳ್ದಂಗೆ ಒಬ್ಬ ಮನುಷ್ಯ ಆರೋಗ್ಯವಂತ ಅಂತಂದರೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಅವನ್ನ ನಾವು ಆರೋಗ್ಯವಂತ ಅಂತ ಕರಿತೀವಿ. ನಮಗೆ ಏನು ಒಬ್ಬ ಮನುಷ್ಯ ಆರೋಗ್ಯವಾಗಿ ಹುಟ್ಟೋದೇ ಅಲ್ಲ, ಸಾಯೋ ತನಕ ಅವನು ಆರೋಗ್ಯವಾಗೇ ಇರಬೇಕು, ಸಾಯುವಾಗಲೂ ಆರೋಗ್ಯವಾಗಿಯೇ ಇರಬೇಕು. ಸೊ ದೀರ್ಘಕಾಲ ನಮ್ಮ ಜೀವನ ನಡೀಬೇಕು. 100 ವರ್ಷ ಏನಂತೀವಿ, ಮೊದಲಿನವರೆಲ್ಲ ಸುಮಾರು ಈಗಲೂ 90, 100 ವರ್ಷ, 110 ವರ್ಷದವರೆಗೂ ಬದುಕ್ತಾ ಇದ್ದಾರೆ. ನನ್ನ ತಾಯಿಗೆ ಹೇಳಬೇಕು ಅಂದರೆ 95 ವರ್ಷ, ಈಗಲೂ BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಸೊ ಆರಾಮಾಗಿದ್ದಾರೆ. ಈ ತಂಬಾಕು ಸೇವನೆಯಿಂದ, ತಂಬಾಕು ಪದಾರ್ಥಗಳು ತಿವಿಯೋದ್ರಿಂದ ನಮ್ಮ ಜೀವನ ಕಾಲ ಯಾರು ತಂಬಾಕು ಸೇವಿಸೋದಿಲ್ವೋ ಅವ್ರಿಗಿಂತ 10 ವರ್ಷ ಕಡಿಮೆ ಆಗ್ತದೆ. ಒಬ್ಬ ಸ್ಮೋಕರ್ ಏನಿರ್ತಾನೆ ಅವನು ಯಾರು ಸ್ಮೋಕ್ ಮಾಡಲ್ವೋ ಅವನು 90 ವರ್ಷ ಬದುಕಿದ್ರೆ ಈ ಸ್ಮೋಕರ್ಸು 80 ವರ್ಷ ಮಾತ್ರ ಬದುಕ್ತಾರೆ. ಆ 80 ವರ್ಷ ಬದುಕೋದೇ ಅಲ್ಲ, ಕಡೆ ಕಡೆಯಲ್ಲಿ ಅವ್ರು ದುಡ್ಡಿದ್ದನ್ನೆಲ್ಲ ಕೂಡ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗ್ತದೆ. ಅದರಿಂದ ಅವರ ಮನೆಯ ಆರ್ಥಿಕತೆ ಕೂಡ ಕಷ್ಟ ಆಗ್ತದೆ. ಸೊ ಹೆಲ್ತ್ ಅಂತಂದರೆ ಇವೆಲ್ಲ ದುಶ್ಚಟಗಳಿಂದ ದೂರ ಇರಬೇಕಾಗ್ತದೆ. ಜೊತೆಗೆ ಇದು ಗೊತ್ತಿದೆ ನಿಮಗೆಲ್ಲ, ಹೇಳಿದ್ದಾರೆ, ತಂಬಾಕಲ್ಲಿ ನಿಕೋಟಿನ್ ಇರುತ್ತೆ, ಸ್ಟಿಮ್ಯುಲೆಂಟ್, ಅದು ಫಸ್ಟ್ಗೆ ಸ್ಟಿಮ್ಯುಲೆಂಟ್, ಆಮೇಲೆ ಡಿಪ್ರೆಷನ್ಗೆ ತೊಗೊಂಡೋಗ್ತದೆ. ಸೊ ಇದು ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂದರೆ ಉದಾಹರಣೆಗೆ ನಾನು ಹೇಳ್ತೀನಿ. ನಾವು ಮೆಡಿಸಿನ್ ಓದಬೇಕಾದ್ರೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಕೆಲವು ಹುಡುಗರೆಲ್ಲ ಸಂಜೆವರೆಗೂ ಓದಲ್ಲ, ಸಂಜೆ ವಾಕಿಂಗ್ ಹೋಗೋದು, ಸಿಟಿ ಸುತ್ಕೊಂಡ್ಬರೋದು. ಸೊ 9 ಗಂಟೆಗೆ ಊಟ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಓದೋಕ್ಕೆ ಮಾರ್ನಿಂಗ್ 3 ಗಂಟೆವರೆಗೂ ಓದೋದು. ಮೆಡಿಸಿನ್ ಅನ್ನೋದು ವ್ಯಾಸ್ಟ್, ನಿಮಗೆ ಗೊತ್ತು. ಸೊ ಅಲ್ಲಿ ಏನಾಗ್ತದೆ, 9ರಿಂದ 3 ಗಂಟೆವರೆಗೂ ಓದಬೇಕು ಅಂದರೆ ನಿದ್ದೆ ತಡಿಬೇಕು. ಯಾರೋ ಒಬ್ಬ ಸೀನಿಯರ್ ಹೇಳ್ತಾನೆ, ಏಯ್ ಒಂದೆರಡು ಸಿಗರೇಟ್ ತಂದಿಟ್ಕೊಳ್ಳೋ, ನಿದ್ದೆ ಬಂದಾಗ ಹೊರಗಡೆ ಹೋಗಿ ಒಂದು ಸಿಗರೇಟ್ ಸೇದು, ಆಮೇಲೆ ನಿದ್ದೆ ಬರಲ್ಲ.
ಸೊ ಇದು ಒಂಥರ ಒಳ್ಳೆಯದಕ್ಕೂ ಶುರು ಮಾಡಿ ಅದು ಕೆಟ್ಟದಾಗಿ ಹೋಗ್ತದೆ. ಓದಬೇಕು, ತುಂಬ ಹೊತ್ತು ಓದಬೇಕು, ಒಳ್ಳೆ ರ್ಯಾಂಕ್ ಬರಬೇಕು. ಅಲ್ಲಿ ಯಾರು ಇರ್ತಾರೆ ನಮ್ಮ ಸುತ್ತಮುತ್ತಲ, ಸೊ ಇಂಥ ಸಲಹೆಗಳನ್ನ ಕೊಡ್ತಾರೆ. ಕೆಲವರು ರೈಲ್ವೆ ಸ್ಟೇಷನ್ ಹತ್ರ ಇತ್ತು, 24 ಅವರ್ಸ್ ಟೀ ಸಿಗುತ್ತೆ, 2 ಗಂಟೆಗೆ ಹೋಗೋದು, ಟೀ ಕುಡ್ಕೊಂಬರೋದು, ಮತ್ತೆ ಕೂರೋದು ಓದಕ್ಕೆ. ಇದು ಬರ್ತಾ ಬರ್ತಾ ಏನಾಗ್ತದೆ, ಫಸ್ಟು ಸ್ಟಿಮ್ಯುಲೇಟ್ ಇದ್ದಿದ್ದು ಮತ್ತೆ ಅಡಿಕ್ಷನ್ಗೆ ಹೋಗ್ತದೆ. ಒಂದು ಸರಿ ಅಡಿಕ್ಷನ್ಗೆ ಹೋದರೆ ಮತ್ತೆ ಬಿಡಿಸೋದು ಕಷ್ಟ. ಸಾಧ್ಯ ಇದೆ, ಅದಕ್ಕೂ ಮೆಡಿಸಿನ್ಸ್ ಇದೆ, ಆದರೂ ಕೂಡ ತುಂಬ ಕಷ್ಟ. ನಾನು ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ ಅಂತ ಅದು ಕೊನೆಗೆ ನಾವು ಸಾಯೋವರೆಗೂ ಅದು ಬಿಡೋದು ಕಷ್ಟ ಆಗ್ತದೆ. ಸೊ ಅನೇಕ ದುಷ್ಪರಿಣಾಮಗಳಿದೆ. ಅದರಲ್ಲಿ ಮುಖ್ಯವಾಗಿ ಹಾರ್ಟು, ಲಂಗು ಮತ್ತು ಲಿವರ್. ಹಾರ್ಟಿಗೆ ಸಂಬಂಧಿಸಿದಂತೆ ಒಂದು ಫಸ್ಟು ಅರೆಸ್ಟ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮತ್ತು BP ಜಾಸ್ತಿ ಆಗಿ ಈ ಹೊಗೆ ಎಲ್ಲ ನಮ್ಮ ರಕ್ತದೊಳಗೆ ಹೋಗಿ ಏನಾಗ್ತದೆ ಅಂದರೆ ಅಥೆರೋಸ್ಕ್ಲೆರೋಸಿಸ್ ಅಂತಾರೆ. ಏನು ಬ್ಲಡ್ ವೆಸಲ್ಸ್ ಇರ್ತವೆ ಅವು ತಿನ್ನ ಆಗ್ತಾ ಹೋಗ್ತವೆ. ತಿನ್ನ ಆಗ್ತಾ ಹೋಗ್ತಾ ಏನಾಗ್ತದೆ, ಬ್ಲಾಕ್ ಆಗ್ತದೆ. ಅದರಿಂದ ಸ್ಟ್ರೋಕ್ ಆಗ್ಬೋದು. ಇನ್ನೊಂದು ಗ್ಯಾಂಗ್ರೀನ್ ಅಂತೀವಿ, ನೀವು ನೋಡಿರ್ತೀರ, ಕಾಲು ಕಪ್ಪಗಾದ್ರೆ ಕತ್ತರಿಸ್ಬೇಕು ಅಂತ. ಆ ಲಾಸ್ಟ್ಗೆ ಹೋಗ್ಬೇಕಾದ್ರೆ ರಕ್ತನಾಳಗಳು ಹೋಗ್ತಾ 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 ಸಣ್ಣಗಿರ್ತವೆ. ಸೊ ಈ ಸಿಗರೇಟ್ ಸೇವನೆ, ಈ ಹೊಗೆ ಹೋಗ್ತಾ.